Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಆಗಿ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ಬಂದಿರೋದು ತಲಕಾಡು ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ ಬಂದಿದ್ವಿ. ತುಂಬ ದಿನ ಆಗಿತ್ತು. ನಾನು ಆಲ್ಮೋಸ್ಟ್ ನನ್ನ ಫ್ಯಾಮಿಲಿ ಜೊತೆ ಟೈಮ್ ಕೊಡೋದು ಕಡಿಮೆ ಅಂತಲೇ ಹೇಳ್ಬೋದು. ನಾನೆಲ್ಲರೂ ಹೋಗ್ಬೇಕಂದ್ರೆ ನಾನು ಒಬ್ಬೊಬ್ಬಳೇ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡ್ತೀನಿ. ಫ್ಯಾಮಿಲಿ ಜೊತೆ ಸ್ವಲ್ಪ ತುಂಬ ಅಂದರೆ ತುಂಬಾ ಎಲ್ಲೂ ನಾನು ಕಡಿಮೆ ಹೋಗಿರೋದು. ಹಾಗಾಗಿ ಇವತ್ತು ಎಲ್ಲ ಹೊರಟ್ವಿ. ಇದ್ದಕ್ಕಿದ್ದಂಗೆ ಪ್ಲ್ಯಾನಿಂಗ್ ಆಯಿತು ಹೋಗೋದು. ಆಲ್ಮೋಸ್ಟ್ ನಂಜನಗೂಡಿಗೆ ಹೋಗಿದ್ವಿ. ಅಲ್ಲಿಂದ ಬರ್ತಾ ತಲಕಾಡಿಗೆ ಹೋಗೋಣ ಅಂತ ಅತ್ತೆ ಅಮ್ಮ ಎಲ್ಲ ಹ್ಞೂ ಅಂತ ಹೇಳಿದ್ರು. ನಾನಂತೂ ಟ್ಯಾಬ್ಲೆಟ್ ಕುಡ್ದಿರೋದಕ್ಕೂ ಫುಲ್ಲು ಸುಸ್ತಾಗ್ತಾಯಿದ್ದೆ, ಬೆವರ್ತಾಯಿದ್ದೆ. ಹಾಗಾಗಿ ಅಮ್ಮ ಮಖ ಎಲ್ಲ ಒರೆಸ್ಕೊಳ್ತಾಯಿತ್ತು. ಮತ್ತು ಅಮ್ಮ ಅಮ್ಮನಿಗೂ ಖುಷಿ ಆಯಿತು, ಮಗಳಿಗೂ ಖುಷಿ ಆಯಿತು. ಎಲ್ಲ ತುಂಬಾ ಎಂಜಾಯ್ ಮಾಡ್ತಿದ್ರು. ಇವತ್ತಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು ಅಮ್ಮ, ಅತ್ತೆ, ತಂಗಿ, ಮಗಳು ಎಲ್ಲರೂ ಫ್ರೆಂಡ್ಸ್. ಹಾಗೆ ಇಲ್ಲಿ ವೈದ್ಯನಾಥೇಶ್ವರ ದೇವಸ್ಥಾನದ ಮೂಲ ದೇವ್ರುಗಳನ್ನ ಫೋಟೋಗಳನ್ನ ತೆಗಿಬಾರ್ದಂತೆ, ಫೋಟೋ ತೆಗಿಬಾರ್ದಂತೆ, ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ಅದು ಯಾವ ನ್ಯಾಯ ಗೊತ್ತಿಲ್ಲ ಫ್ರೆಂಡ್ಸ್. ಹಾಗೆ ಮತ್ತು ನಾವು ದೇವಸ್ಥಾನ ಎಲ್ಲ ಫುಲ್ ಸರೌಂಡಿಂಗ್ ನೋಡಿದ್ವಿ, ಸಕ್ಕತ್ತಾಗೈತೆ ಫ್ರೆಂಡ್ಸ್. ನಾನು ಹತ್ತು ವರ್ಷ ಹನ್ನೆರಡು ವರ್ಷದ ಹಿಂದೆ ಇಲ್ಲಿಗೆ ಬಂದಿದ್ದು. ತುಂಬಾ ಮಳೆ ಇತ್ತು ಈ ದೇವಸ್ಥಾನಕ್ಕೆ ಬಂದಾಗ, ರಶ್ಶು ಇತ್ತು. ಇವತ್ತು ಹುಣ್ಣಿಮೆ ಆದ್ರೂ ಇಲ್ಲಿ ರಶ್ ಇಲ್ಲ. ದೇವಸ್ಥಾನ ಮಾತ್ರ ನೋಡೋಕ್ಕಂತೂ ಎರಡು ಕಣ್ಣು ಸಾಲದು. ಎಲ್ಲೆಲ್ಲಿ ಹೋದ್ರೂ ನಮ್ಮ ಶಿವಪ್ಪನ ದರ್ಶನನೇ ಇವತ್ತು, ನಮ್ಮ ನಂದಿ ಶಿವಪ್ಪನ ದರ್ಶನನೇ. ತುಂಬಾ ಚೆನ್ನಾಗಿತ್ತು. ಆಲ್ಮೋಸ್ಟ್ ಇಲ್ಲಿಗೆ ಬರಬೇಕು, ನಾನು ವೀಡಿಯೋ ಮಾಡಬೇಕು ಅಂತ ತುಂಬಾ ಕಿಶ ಖುಷಿ ಇತ್ತು. ಆದರೆ ಇದೆಲ್ಲ ನಮ್ಮಮ್ಮ ಮತ್ತು ಹಾಗೆ ನಮ್ಮ ಅತ್ತೆಯಿಂದ ಸಾಧ್ಯ ಆಗಿದ್ದು. ಇದ್ದಕ್ಕಿದ್ದಂಗೆ ಅವ್ರು ಮನಸ್ಸು ಮಾಡಿ ಹೋಗೋಣ ಅಂತಂದರು. ಹೊರಡೋಣ ಅಂದ ತಕ್ಷಣ ಹೊರಟು. ಇದ್ದಕ್ಕಿದ್ದಂಗೆ ಪ್ಲ್ಯಾನಿಂಗ್ ಫ್ರೆಂಡ್ಸ್ ನಮ್ಮದಂತೂ. ಎಸ್ಟಿಮೇಟ್ ಹಾಕೊಂಡು ಹಿಂಗೆ ಹೋಗೋಣ ಹಂಗೆ ಹೋಗೋಣ ಅಂತಿಲ್ಲ, ಇವತ್ತು ಹೋಗಬೇಕು ಅಂತಂದರೆ ಇವತ್ತು ಹೊರಟ್ಬಿಡ್ತೀವಿ ಆ ಥರನೇ. ಎಲ್ಲ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ರು. ಎಲ್ಲರಿಗೂ ಕಾಮಿಡಿ ಮಾಡ್ಕೊಂಡು ಕಾಲು ಎಳ್ಕೊಂಡು ಎಲ್ಲರನ್ನೂ ಎಳ್ಕೊಂಡು ಕಾಲು ಎಳಿತಾ ಇದ್ದೆ ನಾನಂತೂ. ಎಲ್ಲರೂ ಖುಷಿ ಖುಷಿಯಾಗಿ ಎಲ್ಲನೂ ದರ್ಶ ಒಂದು ಪ್ಲೇಸ್ಗಳನ್ನ ಎಂಜಾಯ್ ಮಾಡ್ತಾಯಿದ್ರು. ಎಲ್ಲೋದ್ರೂ ನಮ್ಮ ಶಿವಪ್ಪ, ಎಲ್ಲೋದ್ರೂ ನಮ್ಮ ಶಿವಪ್ಪ, ಶಿವಪ್ಪನ ನೋಡೋದೇ ಒಂಥರ ಚಂದ ಅಂತಲೇ ಹೇಳ್ಬೋದು. ನಾವಂತೂ ಶಿವಪ್ಪ ನೋಡಿದ ತಕ್ಷಣ ನಾವು ನಾವಾಗಿಲ್ಲಲ್ಲ, ಕಳೆದೋಗ್ಬಿಡ್ತೀವಿ ನಾವು. ಹಾಗಾಗಿ ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು ಮಾತ್ರ. ಮತ್ತು ಹಾಗೆ ಅಮ್ಮ ಅಂತೂ ಮನೆ ಬಿಟ್ಟು ಎಲ್ಲೂ ಹೊರಗಡೆ ಬರೋಲ್ಲ. ಅತ್ತೆ ಆದರೂ ಹೊರಗಡೆ ಅಲ್ಲಲ್ಲಿ ಟ್ರಿಪ್ಗಳು ಹೋಗ್ತಾ ಇರ್ತಾರೆ. ಆದರೆ ಅಮ್ಮ ಅಂತೂ ಪಾಪ ಮನೆಯಿಂದ ಈಚೆನೇ ಬರೋಲ್ಲ. ಅವ್ರಿಗಂತೂ ಸ್ವರ್ಗನೇ ಮಿಗಿಲು ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಹೂ ಕಟ್ತಾರೆ. ಹಾಗಾಗಿ ಬೆಳಿಗ್ಗೆ ಹಾಂ ಬೆಳಗ್ಗೆಯಿಂದ ಮನೇಲೇ ಇರ್ತಾರೆ ಅವ್ರು. ಸಾಮಾನ್ಯ ಹೊರ್ಗಡೆ ಬರೋದೆಲ್ಲ ಬ ಕರ್ಕೊಂಡೋದ್ರೆ ನಾನೇ ಕರ್ಕೊಂಡು ಹೋಗಬೇಕು. ಇನ್ನಂತೂ ಅಪ್ಪ ಅಂತೂ ಡ್ಯೂಟಿ ಮೇಲೆ ಬ್ಯುಸಿ ಇರ್ತಾರೆ, ತಮ್ಮ ಕೆಲಸದ ಮೇಲೆ ಬ್ಯುಸಿ ಇರ್ತಾನೆ. ಹಾಗಾಗಿ ಅವ್ರು ಯಾರ ಜೊತೆನೂ ಹೋಗೋಕೆ, ಬೇರೆಯವ್ರ ಜೊತೆ ಅಂತೂ ಬೇ ಹೋಗೋಕ್ಕೆ ಇಷ್ಟಪಡೋಲ್ಲ. ನಾನೇನಾದರೂ ಅಮ್ಮನ ಕರ್ಕೊಂಡು ಹೋದರೆ ಮಾತ್ರ ಅಮ್ಮ ಇಷ್ಟಪಟ್ಟು ಬರ್ತಾರೆ. ಆದರೆ ಖರ್ಚೆಲ್ಲ ಅಮ್ಮಂದೇ ಆಗಿರುತ್ತೆ. ಹೊರಗಡೆ ಬಂದರೆ ಅಮ್ಮ ಅಂತೂ ಸಾಮಾನ್ಯ ನಾನು ಖರ್ಚು ಮಾಡೋದು ಕಡಿಮೆನೇ, ಅಮ್ಮನೇ ಎಲ್ಲ ಖರ್ಚು ಮಾಡೋದು. ಯಾವುದೇ ಒಂದು ಒಂದು ಹೋಟೆಲೇ ಆಗಲಿ, ಒಂದು ಸಣ್ಣ ಪುಟ್ಟದೆಲ್ಲ ಹೇಗೆ ಎಲ್ಲೇ ಹೋದ್ರುನು ಅಮ್ಮಂದೇ ಖರ್ಚಿರುತ್ತೆ. ಅದೊಂಥರ ಖುಷಿ. ಅಮ್ಮ ಇರೋವರೆಗೂ ಅಮ್ಮನ ಜೊತೆ ಜಾಲಿಯಾಗಿರಬೇಕು ಅಂತ ನಮ್ಮದಂತೂ ಒಂದು ರೂಪಾಯಿ ಖರ್ಚಾಗಲ್ಲ ಫ್ರೆಂಡ್ಸ್. ಎಲ್ಲ ಒಂದು ಒಬ್ರಿಗೊಬ್ರು ಇದಿರ್ತಾರೆ. ಆದರೆ ನನ್ನ ಜೊತೆ ಅಷ್ಟು ಖರ್ಚು ಮಾಡಲ್ಲ. ಹೊರಗಡೆ ಹೋದರೆ ಮಾತ್ರ ಏನು ಬೇಕೆಲ್ಲ ಅಮ್ಮನೇ ಕೊಡಿಸ್ತಾರೆ.
ಹಾಗಾಗಿ ಅವ್ರುಗಳ ಜೊತೆ ಒಂಥರ ಹೋಗೋಕ್ಕೆ ಖುಷಿ. ನಮ್ಮಮ್ಮ ನಿಜವಾಗ್ಲೂ ನಾನು ನನ್ನ ಮದುವೆ ಆಗಿ ಹದಿನೈದು ವರ್ಷ ಆಯಿತು, ಅಮ್ಮನ ಎಲ್ಲೂ ಕರ್ಕೊಂಡೋಗಿದ್ದೆ. ನನ್ನ ಮನೆ ದೇವ್ರಿಗೊಂದು ಕರ್ಕೊಂಡೋಗಿದ್ದೆ ಅಂದ್ಬಿಟ್ಟು ಇನ್ನೆಲ್ಲೂ ಅಮ್ಮನ ಜೊತೆ ನಾನು ಹೋಗಿದ್ದಿಲ್ಲ. ಹಾಗಾಗಿ ಎರಡು ಸಲ ನಂಜನಗೂಡಿಗೆ ಹೋಗಿದ್ದೆ ಅಷ್ಟೇ. ಹಾಗಾಗಿ ವರ್ಷಮ್ಮನೂ ಅಷ್ಟೇ, ಅವಳು ಸ್ಕೂಲು ಅಂತ ಬ್ಯುಸಿ ಇರ್ತಾಳೆ, ಅವಳು ಹೊರಗಡೆ ಬರೋಕ್ಕಾಗಲ್ಲ. ನಮ್ಮ ಹತ್ರ ಹೊರಗಡೆ ಹೋಗೋಣ ಅಂದರೆ ಯಾರಿಗೂ ಟೈಮ್ ಸಾಲಲ್ಲ. ಮತ್ತು ಅಮ್ಮನ ಕರೆದ್ರೆ ಅಮ್ಮ ಬರೋಲ್ಲ ಒಂದೊಂದು ಟೈಮಲ್ಲಿ, ಅತ್ತೆ ಕರೆದ್ರೆ ಅತ್ತೆ ಬರೋಲ್ಲ, ಇವ್ರು ನಮ್ಮ ಅತ್ತೆ ಎಲ್ಲ ಒಬ್ಬರು ಬರೋಲ್ಲ. ಹಾಗಾಗಿ ಇವಾಗ ರಜೆ ಸಿಕ್ಕಿದೆ ಅಂತ ಎಲ್ಲ ಒಂದು ಟ್ರಿಪ್ ಹೊಡಿಯೋಣ ಅಂತಂದ್ಬಿಟ್ಟು ಅವ್ರನ್ನ ಇದ್ದಕ್ಕಿದ್ದಂಗೆ ಎಲ್ಲ ಕರ್ಕೊಂಡೆ. ವರ್ಷಮ್ಮ ಅಂತೂ ತುಂಬಾ ಖುಷಿ ಆಗ್ಬಿಟ್ಲು ಹೊರಗಡೆ. ಅವಳಿಗೆ ನೀರಲ್ಲಿ ಆಟ ಆಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಅವಳು ನೀರಿರೋ ಪ್ಲೇಸ್ಗಳಿಗೆ ಕರ್ಕೊಂಡೋಗಿ ಅಂತ ಹೇಳ್ತಾಳೆ. ನಾವೇ ಇಷ್ಟಪಡಲ್ಲ, ಯಾಕಂದರೆ ಟೈಮುಗಳಿಗೆ ಒಂದೇ ಸಮ ಇರೋಲ್ಲ ನೀರಲ್ಲಿ ಅಂತ. ಜಾಸ್ತಿ ಟೈಮ್ ಕೊಡಬೇಕು ಅಂದರೆ ನಾವು ಓನಾಗಿ ಗಾಡಿ ಮಾಡ್ಕೊಂಡೋಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲಿದ್ದು ಒಂದು ಟೈಮ್ ಕೊಡಬೇಕು. ಆದರೆ ನಾವು ಇದ್ದಕ್ಕಿದ್ದಂಗೆ ಹೆಣ್ಮಕ್ಳು ಹೋಗೋದಲ್ಲ, ಹಾಗಾಗಿ ಜಾಸ್ತಿ ಎಲ್ಲೂ ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಹೋದ್ವಿ, ದೇವ್ರ ದರ್ಶನ ಆಯಿತು. ಮತ್ತು ಹಾಗೆ ನೋಡಿ ಇಲ್ಲಿ ಇಲ್ಲೇ ಇಲ್ಲಿರೋವಂಥ ಎಲ್ಲ ಇದನ್ನು ಒಂದೊಂದು ಕಂಬನೂ ವೀಡಿಯೋ ಮಾಡಿದೆ, ಎಲ್ಲೆಲ್ಲೂ ಲಿಂಗದ ದರ್ಶನ. ಮತ್ತು ಹಾಗೆ ಇಲ್ಲಿಗೆ ವೈದ್ಯನಾಥೇಶ್ವರ, ಹಾಗೆ ಪಾತಾಳೇಶ್ವರ, ಚೌಡೇಶ್ವರಿ, ಸೋಮೇಶ್ವರ ಇದರದ್ದೇ ಆದಂಥ ಒಂದು ಇದಿದೆ. ಆದರೆ ನಾವು ಹೇಗೆ ಇದನ್ನು ತಿಳ್ಕೊಳ್ಳೋಣ ಅಂತಲ್ಲ ಅಕ್ಕಪಕ್ಕದಲ್ಲೆಲ್ಲ ನೋಡಿದೆ, ಆದರೆ ಅಲ್ಲಿ ಯಾರೂ ಸಿಗಲಿಲ್ಲ. ಇದ್ರ ಬಗ್ಗೆ ಕೂಲಂಕುಷವಾಗಿ ಒಂದು ವೀಡಿಯೋ ಮಾಡಬೇಕು, ಇದ್ರದ್ದು ಮಹತ್ವ ಏನು ಅಂತ ತುಂಬ ಜನಕ್ಕೆ ಗೊತ್ತಿರುತ್ತೆ ಆಲ್ಮೋಸ್ಟ್. ಇದ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ ಫ್ರೆಂಡ್ಸ್. ಇಲ್ಲಿ ದೇವಸ್ಥಾನದ ವಿಶೇಷತೆ ಏನು ಅಂತಂದ್ಬಿಟ್ಟು ಅಂದರೆ ತುಂಬ ಜನ ವೈದ್ಯನಾಥೇಶ್ವರಂಗೆ ಬರ್ತಾರೆ. ರೋಗ ನಮಗೆ ರೋಗ ಮತ್ತು ನಮ್ಗೆ ಏನಾದ್ರು ಒಂದು ಕಾಯಿಲೆ ಕಸಡಿದ್ರೆ ಇಲ್ಲಿ ಬಂದು ಹೋದರೆ ಖಂಡಿತ ವೈದ್ಯನಾಥೇಶ್ವರನ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋದರೆ ಎಲ್ಲ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತಾರೆ. ಹಾಗೆ ಇಲ್ಲಿದೆ ಒಂದು ಇತಿಹಾಸ ಇದೆ, ಅದನ್ನು ತಿಳ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು ನನಗಂತೂ. ನಾನು ಅಲ್ಲಂತೂ ಸುತ್ತ ಹುಡುಕ್ಬಿಟ್ಟೆ, ಯಾರು ಸಿಗ್ತಾರಾ ಇಲ್ಲಿ ಇದ್ರ ಬಗ್ಗೆ ಹೇಳ್ತಾರೆ ಅಂತ. ಫಸ್ಟ್ ಹುಣ್ಣಿಮೆ ಆದರೂ ಒಬ್ಬರು ಇದ್ದಿಲ್ಲ, ಎಲ್ಲೋ ಒಬ್ಬೊಬ್ಬರು ಇದ್ದಿದ್ದು. ಮತ್ತು ಹಾಗೆ ಇಲ್ಲಿ ನೋಡಿದ್ರೆ ಎಲ್ಲಿ ನೋಡಿದ್ರು ಯಾವ ಮೂಲೆ ಮೂಲೆಯಲ್ಲಿ ನೋಡಿದ್ರು ಬರೀ ಲವ್ವರ್ಸ್ಗಳೇ ಇದ್ದರು. ನಮಗೆ ಒಂಥರ ಆಗ್ತಿತ್ತು, ಹುಡುಗ ಹುಡುಗಿನೇ ಜಾಸ್ತಿ ಇಲ್ಲಿದ್ದರು. ಅಯ್ಯೋ ಹೋಗಲಿ ಬಿಡು ಅಂತಂದ್ಬಿಟ್ಟು ನಮ್ಮ ಪಾಡಿಗೆ. ಮತ್ತು ನಾನಂತೂ ವೀಡಿಯೋ ಮಾಡ್ಕೊಂಡು ಅಮ್ಮನ ರೇಗಿಸ್ಕೊಂಡು ಹೋಗ್ತಾಯಿದ್ದೆ. ಅಮ್ಮಂಗಂತೂ ನಾನು ಯೂಟ್ಯೂಬ್ ಚಾನಲ್ ಮಾಡಿರೋದು ತುಂಬಾ ಖುಷಿಯಾಗುತ್ತೆ. ನನ್ನ ಜೊತೆಗೆ ಅದ್ರ ತಕ್ಕಾಗೆ ಸಾಥ್ ಕೊಡ್ತಾರೆ. ಮತ್ತು ಅಮ್ಮ ಹೊರಗಡೆ ಬಂದರೆ ಮಕ್ಕಳಾಗಿ ಹೋಗ್ತಾರೆ, ಸಣ್ಣ ಮಕ್ಕಳ ಥರ. ವರ್ಷ ಹೇಗೆ ವರ್ಷದ ಥರನೇ ಅಮ್ಮನೂ ಆಗೋಗ್ತಾರೆ. ವೀಡಿಯೋ ಮಾಡ್ತಾಯಿದ್ದೆ, ಹಾಯ್ ಮಾ ಅಂದರೆ ಹಾಯ್ ಹಾಯ್ ಅಂತಾರೆ. ಪಾಪ ಅಮ್ಮನಿಗೆ ತುಂಬಾ ಕಾಲು ನೋವಿದೆ ಫ್ರೆಂಡ್ಸ್. ಅವ್ರಿಗೆ ಕಾಲು ಇದ್ದಕ್ಕಿದ್ದಂಗೆ ಎರಡು ಮಂಡಿನೂ ನೋವು ಕೊಟ್ಬಿಟ್ಟಿದೆ. ಹಾಗಾಗಿ ಇದು ನನ್ನ ತಮ್ಮ ಅಲ್ಲಿ ವೀಡಿಯೋ ನೋಡಿ. ಇಲ್ಲಿ ಪೂಜಾರಿನೂ ಅಷ್ಟೇ, ಏನು ಹೇಳಿದ್ರು, ಫೋಟೋ ವೀಡಿಯೋ ಮಾಡಿಬಿಡಿ, ಫೋಟೋ ತೊಗೊಳ್ಳಿ ಅಂತ ಹೇಳಿದ್ರು. ಅಯ್ಯೋ ಬಿಡು ಅಂತ ಅಂದ್ಬಿಟ್ಟು ನಾನು ಫಸ್ಟೇ ವೀಡಿಯೋ ಮಾಡ್ಕೊಂಬಿಟ್ಟಿದ್ದೆ ಅವ್ರಿಗಿಂತ ಮೊದಲು. ಸರಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೋಗ್ತಾಯಿದ್ರು. ನಮ್ಮಮ್ಮ ಅಂತೂ ಹೊರಗಡೆ ಬಂದರೆ ಒಳ್ಳೆ ಚೈಲ್ಡು ಮಕ್ಕಳ ಥರ ಮಕ್ಕಳಾಗಿ ಹೋಗ್ತಾರೆ. ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಅವ್ರಿಗೆ ಒಳಗಿನ ಪ್ರಪಂಚನೇ ಇದ್ದು ಇದ್ದು ಅವ್ರ ಮದುವೆ ಆಗ್ಲಿಂದನೂ ಹೊರ್ಗೆ ಒಳಗಿನ ಪ್ರಪಂಚನೇ ಜಾಸ್ತಿ, ಹೊರ್ಗಿನ ಪ್ರಪಂಚ ಅಷ್ಟು ಅಮ್ಮ ನೋಡಿಲ್ಲ. ಹಾಗಾಗಿ ಅವ್ರನ್ನ ಈಚೆ ಕರ್ಕೊಬರೋದೇ ಒಂಥರ ಖುಷಿ.
ಎಲ್ಲದರಲ್ಲೂ ಮಕ್ಕಳ ಥರ ಚೈಲ್ಡ್ ಚೈಲ್ಡಂಗೆ ಆಡ್ತಾಯಿದ್ರು. ಅವ್ರನ್ನ ರೇಗಿಸ್ಕೊಂಡು ರೇಗಿಸ್ಕೊಂಡು ಹೋಗ್ತಾಯಿದ್ದೆ. ಮತ್ತು ಎಲ್ಲ ಸೇರ್ಕೊಂಡು ಒಂದು ಗುಂಪಾಗಿ ಕೂತ್ಕೊಂಡ್ರು ನಾಲ್ಕು ಜನನೂ. ಅವ್ರಿಗೆ ಯಾವ ಇವೆಲ್ಲ ಅಂದ್ಕೊಂಡು ರೇಗಿಸ್ತಾಯಿದ್ದೆ. ಅಮ್ಮ ನೋಡ್ರಿ ಇಲ್ಲಿ ಹೆಂಗೆ ಕೈ ಎತ್ಕೊಂಡು ಹಾಯ್ ಬಾಯ್ ಅಂತ ಅಂದ್ಕೊಂಡು ಒಳ್ಳೆ ನಮ್ಮ ಅತ್ತೆ ಅದೇ ರೇಗಿಸ್ತಾರೆ, ಎಲ್ಲಿ ಬಂದರೂ ಸಣ್ಣ ಮಕ್ಳಂಗೆ ಆಗ್ತೀಯಲ್ಲ ಅತ್ತಿಗೆ ನೀನು ಅಂತ ಅಂದ್ಕೊಂಡು. ವರ್ಷ ಆದರೂ ಮೆಚುರಿಟಿ ಇದ್ದಂಗೆ ಆಡ್ತಾರೆ. ನಮ್ಮಮ್ಮ ಅಂತೂ ಇನ್ನೂ ಚೈಲ್ಡ್ ಆಡಂಗೆ ಆಡುತ್ತೆ. ಅದು ಅಮ್ಮಂದೇ ಒಂಥರ ಖುಷಿ. ಎಲ್ಲಾರ ಹೋದರೆ ಏನೇ ಆದ್ರೂ ಅಷ್ಟೇ. ಮತ್ತು ಒಂದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ ಎಲ್ಲರ ಹತ್ರನೂ. ನಾವೆಲ್ಲೇ ಹೋದ್ರೂ ಅಷ್ಟೇ ಮುಖ ಮುನ್ಸು ಮಾಡ್ಕೊಳ್ಳೋದು ಈ ಥರ ಇಲ್ಲ, ಯಾವಾಗಲೂ ಖುಷಿ ಖುಷಿಯಾಗಿರ್ತೀವಿ. ವಿಡಿಯೋ ಮಾತ್ರ ತುಂಬ ಚೆನ್ನಾಗಿದೆ. ಅಮ್ಮನ ಕಾಲು ನೋವಿಂದಲೇ ನಮಗೆ ಅರ್ಧ ಸ್ವಲ್ಪ ನಿಧಾನ ಆಗ್ತಿತ್ತು, ಅವ್ರಿಗೆ ನಡಿಯೋಕೆ ಆಗ್ತಿದ್ದಿಲ್ಲ, ತುಂಬಾ ಕಾಲು ಉಬ್ಕೊಂಡಿರೋ ಕಾರಣ. ಫ್ರೆಂಡ್ಸ್, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಅಲ್ಲಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡ್ವಿ. ಇಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ ಇತ್ತು, ಆದರೆ ಅಲ್ಲಿ ಫೋಟೋ ತೆಗಿಯೋಂಗಿಲ್ಲ ಅಂತ ಹೇಳಿ ಕಂಡ ಕಡ ಕಂಡೀಷನ್ನಾಗಿ ಹಾಕಿದರು. ಮತ್ತು ನಾವು ಇವಾಗ ವೈದ್ಯನಾಥೇಶ್ವರ, ಪಾತಾಳೇಶ್ವರ, ಚೌಡೇಶ್ವರಿ ದರ್ಶನ ಮಾಡೋಣ ಅಂತ ಎಲ್ಲ ಹೊರಡ್ತಾ ಇದ್ವಿ. ನಾನಂತೂ ಮುದ್ದೆ ಹೋಗ್ತಿದ್ದೆ ಅಮ್ಮನಿಗೆ ಕಾಲು, ನನಗೆ ಅಮ್ಮಂದೇ ಭಯ ಆಗಿತ್ತು ಪಾಪ, ಕಾಲು ನೋವು ಮತ್ತೆ ಎಷ್ಟು ಕುಣ್ಕೊ ಕುಣ್ಕೊಂಡೇ ಬರ್ತಾಯಿತ್ತು ಅಮ್ಮ. ಅತ್ತೆ ಅಂತೂ ಎಂಜಾಯ್ ಮಾಡಿದ್ರು. ಮತ್ತು ಹಾಗೆ ಮ ವರ್ಷ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು. ಅವಳಿಗೆ ಈ ಥರ ಎಲ್ಲ ನಡ್ಕೊಂಡು ಜನಸಂಖ್ಯೆ ಜಾಸ್ತಿ ಇರಬೇಕು ಅವಳಿಗೆ, ಅವ್ರ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ನಾನು ಪಾತಾಳೇಶ್ವರ ದೇವಸ್ಥಾನದಲ್ಲಿ ಇದು ಮಾಡ್ತಿದ್ದೆ, ಅಮ್ಮ ಅಲ್ಲೇ ನಿಂತ್ಕೊಂಡ್ಬಿಡ್ತು. ಮತ್ತು ಈಚೆ ಬಂದು ಅಲ್ಲೂ ವೀಡಿಯೋ ಮಾಡೋಂಗಿಲ್ಲ ಫ್ರೆಂಡ್ಸ್. ದೇವಸ್ಥಾನಗಳಲ್ಲಿ ಎಲ್ಲ ಫೋಟೋ ಇದು ಮಾಡಿಬಿಟ್ಟಿದ್ದಾರೆ. ಅದು ಚಿಕ್ಕದು ಗುಡಿ. ಮತ್ತು ಇಲ್ಲಿ ಮರಳು ತುಂಬಿಡುತ್ತಂತೆ. ನಾನು ಒಂದು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ದೇವ್ರ ದರ್ಶನ ಸಿಕ್ಕಲಿಲ್ಲ. ಈಗ ಹನ್ನೆರಡು ವರ್ಷದ ಹಿಂದೆ ಬಂದಾಗ ನನಗೆ ದೇವ್ರ ದರ್ಶನ ಸಿಗಲಿಲ್ಲ, ಯಾಕಂದರೆ ಫುಲ್ಲು ಮುಚ್ಚೋಗ್ಬಿಟ್ಟಿತ್ತು ದೇವಸ್ಥಾನ, ಮರಳಿಂದನೇ ಮುಚ್ಚೋಗ್ಬಿಟ್ಟಿರುತ್ತೆ. ಇಂಥ ಟೈಮ್ಗಳಲ್ಲಿ ನಾವು ನೋಡ್ಬೋದು. ಮಳೆಗಾಲ ಬಂತು ಅಂದರೆ ಫುಲ್ಲು ಇಲ್ಲಿ ಜನಗಳಿಗೆ ಗೊತ್ತಿರುತ್ತೆ ಅದು ಯಾವ ಥರ ಹೆಂಗೆ ಅಂತ. ಮತ್ತು ಅಲ್ಲೂ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಅಲ್ಲಿಂದ ಹೊರಟ್ವಿ. ಒಂದು ಸ್ವಲ್ಪ ವೀಡಿಯೋಗಳನ್ನ ಶೂಟ್ ಮಾಡಿಕೊಂಡು. ದೇವಸ್ಥಾನ ಮಾತ್ರ ತುಂಬ ಇದೆ, ತುಂಬಾ ಪ್ರಶಾಂತವಾದಂಥ ವಾತಾವರಣ, ತುಂಬಾ ಒಂಥರ ಒಂಥರ ನೆಮ್ಮದಿ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂತ್ಕೊಂಡು ಟೈಮ್ ಕಳೆಯೋದಂದರೆ ಸಖತ್ತಾಗಿರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಅಲ್ಲೇ ಹೋಗ್ತಾ ಒಂದು ಸ್ವಲ್ಪ ಮುಂದಕ್ಕೆ ಹೋದ್ವಿ. ಇದು ಮರಳೇಶ್ವರ ಅಂತಂದ್ಬಿಟ್ಟು ಅಲ್ಲೂ ಹೋಗಿ ಕೈ ಮುಕ್ಕೊಂಡ್ವಿ. ಎಲ್ಲ ಒಬ್ರಿಗೊಬ್ರು ಪಾಪ ನಡ್ಕೊಂಡು ನಡ್ಕೊಂಡು ಬಂದು ಕಾಲೆಲ್ಲ ನೋವು ಹಾಕೊಂಡ್ಬಿಟ್ಟಿತ್ತು. ನಮ್ಮ ಅತ್ತೆಗೂ ಕಾಲು ನೋವು ಹೊತ್ಕೊಂಡ್ಬಿಟ್ಟಿತ್ತು. ಅವರು ಸ್ವಲ್ಪ ಪೇಷಂಟೇ, ಅತ್ತೆನೂ ಇವಾಗ ತಾನೇ ಹುಷಾರು ತಪ್ಪಿ ಎದ್ದಿದ್ರು. ಮತ್ತು ಹಾಗೆ ಇಲ್ಲೂ ಫೋಟೋ ತೆಗಿಯಂಗಿಲ್ಲ ನೋಡಿ, ಅಲ್ಲೇ ಹಾಕಿದ್ದಾರೆ. ಆದರೂ ನಾನು ದೂರ ನಿಂತ್ಕೊಂಡು ಝೂಮ್ ಮಾಡಿಕೊಂಡು ಒಂದೊಂಚೂರು ಫೋಟೋ ಶೂಟ್ ಮಾಡ್ಕೊಂಡೆ. ಮತ್ತು ಅಲ್ಲಿಂದ ಎಲ್ಲ ಹೊರಟ್ವಿ. ದೇವಸ್ಥಾನಗಳನ್ನ ನೋಡಿಕೊಂಡು. ಒಂಥರ ಒಂದೊಂದು ಶಿಲೆಗಳು ಒಂದೊಂದು ಕತೆಗಳನ್ನ ಹೇಳುತ್ತೆ ಫ್ರೆಂಡ್ಸ್. ಇಲ್ಲಿ ಇರುವಂಥ ಶಿವನ ದೇವಸ್ಥಾನ ಆಗಲಿ, ಅಲ್ಲಿರೋ ವಿಗ್ರಹಗಳಾಗಲಿ, ಅಲ್ಲಿರೋ ಒಂದು ಇದೆಲ್ಲ ಒಂದೊಂದು ಒಂದೊಂದು ಕತೆಗಳನ್ನ ಹೇಳುತ್ತೆ. ಅದ್ರ ಬಗ್ಗೆ ತಿಳ್ಕೋಬೇಕು ನಾವು ತುಂಬಾ. ಇದ್ರದ್ದು ವಿಶೇಷತೆ ಏನು, ಹೆಂಗೆ ಏನು ಅಂತೆಲ್ಲ ತಿಳ್ಕೊಂಡ್ರೆ ಮಾತ್ರ ಒಂದು ಇದಾಗ ಮನಸ್ಸಿಗೆ ಒಂಥರ ನೆಮ್ಮದಿ ಕೊಡುತ್ತೆ. ಹಾಗಾಗಿ ತುಂಬ ದೂರದಿಂದ ನಡ್ಕೊಂಡು ಬಂದರು. ಮತ್ತು ಹಾಗೆ ಒಂದು ಇದು ಬಂದು ಚೌಡೇಶ್ವರಿ ತಾಯಿಯ ಅಮ್ಮನ ದೇವಸ್ಥಾನ, ಅಲ್ಲೂ ಕೈ ಮುಕ್ಕೊಂಡು ಅಲ್ಲಿಂದ ಹೊರಟ್ವಿ ನಾವು. ವರ್ಷ ಅಷ್ಟರೊಳಗೆ ನೀರಲ್ಲಿ ಆಟ ಆಡಬೇಕು ಅಂತ ಹಠ ಹಿಡಿತಾ ಇದ್ಲು, ಹೋಗ್ಬಿಟ್ಟು ಹೋಗೋಣ ಅಂತ. ಸರಿ ಅಂತ ಅಂದ್ಬಿಟ್ಟು ನೀರ ಹತ್ರ ಹೋದ್ವಿ. ನೀರ ಹತ್ರ ಹೋದ ತಕ್ಷಣ ಅಲ್ಲಿ ನಿಂತ್ಕೊಂಬಿಟ್ಟು ಪ್ಲೀಸ್ ಅಮ್ಮ ಪ್ಲೀಸ್ ಅಮ್ಮ ಅಂತ ಅಂದ್ಬಿಟ್ಟು ಇದರಲ್ಲಿ ದೋಣಿಲಿ ಹೋಗೋಣ ದೋಣಿಲಿ ಹೋಗೋಣ ಪ್ಲೀಸ್ ಅಂತ ಅಲ್ಲಿ ರಾ ವಟ ವಟ ಅಂತ ಇದ್ಲು ನೋಡಿರಿ. ಮತ್ತು ಆಗಲಿ ಅಂತ ಒಬ್ಬೊಬ್ರಿಗೆ ಐವತ್ತು ರೂಪಾಯಿ ಫ್ರೆಂಡ್ಸು. ತುಂಬ ದೂರ ಹೋದರೆ ಹಂಡ್ರೆಡ್ ರುಪೀಸ್ ಹೇಳಿದ್ರು, ಹತ್ತಿರ ಬರೀ ಹಿಂಗೊಂದು ರೌಂಡ್ ಸುತ್ಕೊಂಬರೋಕೆ ಫಿಫ್ಟಿ ರುಪೀಸ್ ಹೇಳಿದ್ರು. ಸರಿ ಮತ್ತೆ ಇಲ್ಲ ಅಂದ್ಬಿಟ್ಟು ಅಮ್ಮ, ಅತ್ತೆ, ವರ್ಷು, ನನ್ನ ತಮ್ಮ ಎಲ್ಲ ನಾವೆಲ್ಲ ಕೂತ್ಕೊಂಡು ಹಂಗೆ ಅವ್ರದ್ದೆಲ್ಲ ಒಂದು ವೀಡಿಯೋ ಮಾಡಿಕೊಂಡೆ. ನೀರಲ್ಲಿ ಒಂದು ಎರಡು ನಿಮಿಷ ಹೋದರೂ ನನಗಂತೂ ತಲೆ ಸುತ್ತೇ ಬಂದ್ಬಿಡುತ್ತೆ, ನಂಗೆ ಆಗಲ್ಲ. ಆದರೆ ಅವ್ರ ಖುಷಿ ನಮಗೆ ಮೇನ್ ಇಂಪಾರ್ಟೆಂಟ್ ಅಲ್ಲ, ಅವ್ರ ಖುಷಿಗಿಂತ ಯಾವುದಿದೆ. ಅಮ್ಮ ಅಂತೂ ಇಂಥವೆಲ್ಲ ಖಂಡಿತ ಎಂಜಾಯ್ ಮಾಡಿಲ್ಲ, ಅಮ್ಮನಿಗಂತೂ ಖುಷಿ ಆಯಿತು, ಅತ್ತೆಗೂ ಖುಷಿ ಆಯಿತು, ವರ್ಷ ಅಂತೂ ಡಬಲ್ ಖುಷಿಯಾಗಿದ್ಬಿಟ್ಲು. ಇಬ್ಬರು ಖುಷಿ ಮಾಡ್ಕೊಂಡು ಮತ್ತೆ ಏನಾರ ತಿನ್ನೋಣ ಅಂದ್ಬಿಟ್ಟು ಫಸ್ಟು ನಾವು ಹೊರಗಡೆ ಹೋಟ್ಲಲ್ಲಿ ಊಟ ಮಾಡಿ ಅಮ್ಮನ ನೋಡಿ, ಅಮ್ಮನೂ ವರ್ಷನೂ ನೀರಲ್ಲಿ ಸುಮ್ಮನೆ ಎರಚಾಡ್ತಾಯಿದ್ರು ಅಲ್ಲಿ. ಪಾಪ ಅಮ್ಮ ಏನು ಮಾತಾಡೋಂಗಿಲ್ಲ ನೋಡಿ, ಅಲ್ಲಿ ನೀರು ಹೆಂಗೆಲ್ಲ ಹಾಕ್ಕೊಂಡು ಇದು ಮಾಡ್ತಾಯಿದ್ರು. ಅತ್ತೆ ಅಂತೂ ಸೈಲೆಂಟಾಗಿ ಕೂತಿದ್ರು. ಅವೆಲ್ಲ ಅವರು ಎಂಜಾಯ್ ಮಾಡೋಕ್ಕಿಲ್ಲ. ವರ್ಷ ಇಂಥದ್ದೆಲ್ಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ. ನೀರು ಎರಚ್ಕೊಂಡು ನೀರಲ್ಲಿ ಆಟ ಆಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್ ಅವಳಿಗೆ, ವರ್ಷಕ್ಕೆ. ಮತ್ತು ಹಾಗೆ ಅಲ್ಲಿಂದ ಬಂದ್ವಿ. ಬಂದು ಈಚೆ ಬಂದ ತಕ್ಷಣವೇ ಅಜ್ಜಿ ನಮ್ಮ ಅತ್ತೆ ಜೊತೆ ನೀರಲ್ಲಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಮ್ಮಮ್ಮ ಅಂತೂ ಕಾಲು ನೋವಿತ್ತೆಲ್ಲ ಹೊರಟು. ಮತ್ತು ಅಲ್ಲೇ ಬಂದು ಒಂದು ಏನಪ್ಪ ಬಜ್ಜಿ ಮತ್ತು ಇದು ತೊಗೊಂಡ್ವಿ, ಏನು ಚಿರ್ಮುರಿ ತೊಗೊಂಡು ತಿಂದ್ಕೊಂಡು ಹಂಗೆ ಎಲ್ಲ ಒಂದೊಂದು ಫೋಟೋ ಶೂಟ್ ಮಾಡಿಕೊಂಡು ನಮ್ಮಮ್ಮ ಎಲ್ಲ ಹೊರಗಡೆ ಬಂದರು ನಂಗೊಂದು ಮುತ್ತು ಕೊಡೋದಂತೂ ನಮ್ಮಮ್ಮ ಮರೆಯಲ್ಲ, ವರ್ಷವೂ ಹಾಗೆ. ಫ್ರೆಂಡ್ಸ್, ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಫ್ಯಾಮಿಲಿ ಜೊತೆ ಹೇಗಿದೆ ಅಂತೇಳಿ.